ಅಲ್ಲ ಅದನ್ನ ಹೇಳಿದಾಗ ನಿಮ್ಮ ಸಂಘದ ಪ್ರಮುಖರು ಯಾರು ಯಾಕೆ ಮಾತನಾಡ್ಲಿಲ್ಲ ಬಿಜೆಪಿಯ ಪ್ರಮುಖರು ಯಾಕೆ ಏನು ಮಾತನಾಡಲಿಲ್ಲ ನಿಮ್ಮ ಇವತ್ತು ಯಾರನ್ನ ದೇಶೋದ್ಧಾರಕ ಜಗದ್ಗುರು ಅಂತ ಹೇಳ್ತಾ ಇದೀರಲ್ಲ ಅಂತ ಮೋದಿ ಅದು ನಡೆದಿದ್ದು ಐವತ್ತು ವರ್ಷದಿಂದ ಲೇಟೆಸ್ಟ್ ಇಲ್ಲಿವರೆಗೂ ಹೇಳ್ತಾನೆ ಇದಾರೆ ಈಗೂ ಹೇಳ್ತಾ ಇದಾರೆ ಹೋಗ್ಲಿ ನಿಮ್ಮ ಚಿಂತನ ಗಂಗಾ ಅಥವಾ ಬಂಚ್ ಆಫ್ ಥಾಟ್ಸ್ ಅಂತ ಏನಿದೆ ಅದು ನಿಮ್ಮ ಪವಿತ್ರ ಗ್ರಂಥ ಹೌದು ಅಲ್ವೋ ಹ್ಮ್ ಆಯ್ತು ಒಂದೇ ನಿಮಿಷ ಒಂದೇ ನಿಮಿಷ ಚಿಂತನ ಗಂಗಾ ನಿಮ್ಮ ಪವಿತ್ರ ಗ್ರಂಥ ಹೌದು ಅಲ್ವೋ ಅರಸ ಸಂಘದ ಪ್ರಮುಖರಿಗೆ ಹಾಗಿದ್ರೆ ಅದರಲ್ಲಿ ಏನು ಒಕ್ಕೂಟ ವ್ಯವಸ್ಥೆಯನ್ನ ಹೂತು ಹಾಕಬೇಕು ನೆಲದ ನೆಲದ ಅಡಿಯಲ್ಲಿ ಹೂತು ಹಾಕಬೇಕು ಅಂತ ಬರ್ದಿದ್ದಾರೆ ಇನ್ನೂರ ಅರವತ್ತೆರಡು ಪುಟ ತೆಗೆದು ನೋಡಿ ಹಾಗಿದ್ದರೆ ಆ ಚಿಂತನ ಗಂಗಾ ಎಲ್ಲ ಒಂದ್ ಕಡೆ ತಪ್ಪು ಸಂದೇಶಕ್ಕೆ ಕಾರಣ ಆಗಿದೆ ಅಂತ ಹೇಳಿ ಅದನ್ನ ನೀವು ಬಿಸಾಕುವಂತ ಯೋಚನೆಯನ್ನ ಮಾಡ್ತೀರಾ ನಿಮ್ಮ ಸಂಘದ ಪ್ರಮುಖರಿಂದ ಹಾಕಿದ್ರೆ ಗುರುಜಿಯವರು ಅವತ್ತು ಏನ್ ಬರ್ದಿದ್ರು ಅದು ನಾ ಇವತ್ತಿನ ವ್ಯವಸ್ಥೆಗೆ ಸರಿ ಇಲ್ಲ ಅಂತ ಹೇಳುವಂತ ಸ್ಥಿತಿಯಲ್ಲಿ ನೀವಿದ್ದೀರಾ ಹೇಳಿ ಅದಕ್ಕೇನಾದ್ರೂ ಒಂದು ಹೇಳಿ ಇಲ್ಲ ನಾನು ಸ್ವಾಮಿ ಈಗಲೂ ಕೂಡ ನೀವು ಚಿಂತನ ಗಂಗಾ ಸರಿ ಇಲ್ಲ ಹೇಳ್ತೀರಾ ಯಾರೋ ಒಬ್ಬ ಸ್ವಾಮಿ ಚಿಂತನ ಗಂಗಾ ಸರಿ ಗುರುಜಿ ಗೋಲ್ವರ್ಕರ್ ಅವರು ಪೂಜನೀಯರಲ್ಲ ಯಾಕೆ ಅಂತ ಹೇಳಿದ್ರೆ ಅವರು ತಪ್ಪು ಸಂದೇಶಕ್ಕೆ ಕಾರಣ ಆಗಿದ್ದಾರೆ ಅಂತ ನೀವ್ ಹೇಳ್ತೀರಾ ಬೇರೆಯವ್ರ ಮಾತು ಕೇಳಿ ಹೇಳಿಕ್ ಹೋಗ್ಬೇಡಿ ಪಕ್ಕದಲ್ಲಿ ಯಾರೋ ಇದ್ದಾರೆ ಇಲ್ಲ ಒಬ್ಬನೇ ನಾನು ಸಂಘದ ಸ್ವಯಂ ಸೇವಕರ ಎಲ್ಲರನ್ನು ತುಂಬಾ ಹತ್ತಿರದಿಂದ ನೋಡಿದಿನಿ ಒಬ್ಬೊಬ್ಬರನ್ನು ಪರೀಕ್ಷೆ ಮಾಡಿದಿನಿ ಪರೀಕ್ಷೆಯ ಆಧಾರದ ಮೇಲೆ ನಾನು ನನ್ನ ಸ್ವಂತ ನಿಲುವನ್ನು ತಗೊಂಡಿದ್ದೀನಿ ಆ ಹಿನ್ನೆಲೆಯಿಂದ ನಾನು ಈ ಗೆ ಹೋಗಿದ್ದೀನಿ ಯಾರೂ ಕೂಡ ಪ್ರಾಮಾಣಿಕರಾಗಿ ಉಳಿದಿಲ್ಲ ಯಾಕೆ ಅಂತ ಹೇಳಿದ್ರೆ ಒಂದು ಅತ್ಯಾಚಾರಿ ಅನಾಚಾರಿ ವ್ಯಭಿಚಾರಿ ದುಷ್ಟ ಭ್ರಷ್ಟರಿಗೆ ಓಟ್ ಹಾಕ್ತೀರಿ ಅವರನ್ನೇ ಬಿಂಬಿಸ್ತೀರಿ ಅವರನ್ನೇ ಹೊಗಳ ಕಾಂಗ್ರೆಸ್ನವರು ಯಾವುದೇ ಒಳ್ಳೆ ವ್ಯಕ್ತಿಗಳಿದ್ರು ಕೂಡ ಅವರು ಶುದ್ಧ ಲೋಫರ್ಸ್ ಅನ್ನೋ ರೀತಿಯಲ್ಲಿ ಅವರು ಮನೆ ಹಾಳರು ದೇಶದ್ರೋಹಿಗಳು ಅಂತ ವರ್ಣನೆ ಮಾಡ್ತೀರಿ ಆ ದೇಶದ್ರೋಹಿಯ ಸಾಲ ನಾನು ಒಬ್ಬ ಇದ್ದೀನಿ ಇಂತಹ ಸ್ವಯಂ ಸೇವಕರು ನೀವೇ ಹೇಗೆ ಪ್ರಾಮಾಣಿಕರಾಗ್ಲಿಕ್ಕೆ ಸಾಧ್ಯ ನನ್ನಲ್ಲಿ ಯಾವ ತಪ್ಪಿದೆ ನನ್ನಲ್ಲಿ ಅಲ್ಲ ನನ್ನಲ್ಲಿ ಯಾವ್ದಾದ್ರು ಒಂದು ಸಣ್ಣ ತಪ್ಪಿದ್ರೆ ಬಂದು ದಯವಿಟ್ಟು ಪ್ರೂವ್ ಮಾಡಿ ನಾನು ಮಾಧ್ಯಮದ ಕೂತ್ಕೊಂತೀನಿ ನೀವು ಬನ್ನಿ ಹ್ಮ್ ಹೌದು ಖಂಡಿತವಾಗಿ ಖಂಡಿತವಾಗಿ ನೋಡ್ತೀವಿ ಸುಳ್ಳು ಅದಕ್ಕೆ ರಾಷ್ಟ್ರೀಯ ಸುಳ್ಳರ ಸಂಘ ಅಂತ ನಾನು ಹೇಳ್ತಾ ಇರ್ತೀನಿ ಸಮಾನವಾಗಿ ನೋಡಂಗಿದ್ದಿದ್ರೆ ಕಳೆದ ಐವತ್ತು ವರ್ಷ ಇನ್ನು ನೆಹರು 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 ಅಂತ ಹೇಳ್ತಿದಿರಿ ಅವನ್ ಅವನ್ ಬುದ್ಧಿ ಇಲ್ಲ ಅಂತ ಹೇಳಿ ಬಿಟ್ಬಿಡ್ಬೋದು ನೀವು ರಾಹುಲ್ ಗಾಂಧಿನ ಪಪ್ಪು ಪಪ್ಪು ಅಂತ ಹೇಳ್ತೀರಿ ಬೇರೆ ಅವ್ರ ಪಪ್ಪು ಮಾಡ್ಲಿಕ್ಕೆ ಹೋಗಿ ಯಾರು ಪಪ್ಪು ಆಗ್ತಾ ಇದ್ರೆ ಮೋದಿ ಪಪ್ಪು ಆಗ್ತಾ ಇಲ್ವಾ ಹೌದು ಖಂಡಿತವಾಗಿ ನೀವು ನಿಮ್ಮ ಒಂದು ಇದಕ್ಕೆ ನಾನು ಒಪ್ತೀನಿ ಅಂತರಾಳದ ಮಾತುಗಳನ್ನ ಹೇಳಿದ್ದನ್ನ ಒಪ್ತೀನಿ ಕೆಲವು ಇಲ್ಲ ಅಂದ್ರೆ ಹೇಳಿ ಅದೇ ಏನಂತ ಹೇಳಿದ್ರೆ ನಾನು ಒಬ್ಬದೇ ಇರೋದು ಅಂತ ಹೇಳಿ ಈಗ ಏನೋ ಒಂದು ನೀವ್ ಹೇಳ್ದಂಗೆ ನೂರು ವರ್ಷದ ಶತಮಾನೋತ್ಸವ ಬಂದಿದೆ ಮೊದಲು ತಪ್ಪು ಮಾಡಿದ್ದಾರೆ ಆರ್ ಮಾಡ್ತಾ ಇದ್ದೀರಿ ನಿಮ್ಮ ಮೋಹನ್ ಭಾಗವತ್ರಿ ಹೇಳ್ತಾರೆ ಒಂದು ಕಡೆ ಹಿಂದುತ್ವವನ್ನ ವಿರೋಧ ಮಾಡಿದ್ರೆ ಅವನು ಹಿಂದೂನೇ ಅಲ್ಲ ಮೋದಿ ಕೂಡ ಹೇಳುತ್ತಾರೆ ಆದ್ರೆ ಮತ್ತೊಂದು ಕಡೆ ಹಿಂದೂ ವಿಚಾರ ಒಪ್ಪಿದ್ರೆ ಮಾತ್ರ ಅವರು ಸ್ವಯಂ ಸೇವಕರು ಯಾರು ಮುಸಲ್ಮಾನರ ಅಂಗಡಿಯಲ್ಲಿ ವ್ಯಾಪಾರ ಮಾಡಬೇಡಿ ಇತ್ಯಾದಿಗಳನ್ನು ಹೇಳದಂತಹ ಯಾವ್ಯಾವ ಸ್ವಯಂ ಸೇವಕರಿದ್ದಾರೆ ಯಾರ್ಯಾರು ಅದನ್ನ ಇದು ಮಾಡಿದ್ದಾರೆ ಅಂತ ಅವ್ರನ್ನ ಸಂಘದಿಂದ ಹೊರಗಡೆ ಹಾಕ್ತೀರಾ ಅವ್ರನ್ನ ಸಂಚಲದಲ್ಲಿ ಸೇರ್ಸೋದಿಲ್ಲ ಅನ್ನೋಂಥದನ್ನ ಹೇಳ್ತೀರಾ ಬಹಿರಂಗವಾಗಿ ಸರ್ ಆರ್ ಎಸ್ ಎಸ್ ಏ ಜ್ಯೋತಿಷ್ಯ ನಮ್ಮಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಆರ್ ಎಸ್ ಎಸ್ ಏ ಜ್ಯೋತಿಷ್ಯ ನಮ್ಮಲ್ಲ ಆರ್ ಎಸ್ ಎಸ್ ಏ ಡೈವರ್ಟ್ ಮಾಡಬೇಡಿ ವಿಷಯ ಡೈವರ್ಟ್ ಮಾಡಬೇಡಿ ನಾನು ನೇರವಾಗಿ ಕೇಳಿದ್ದು ಮೋದಿ ಮೋಹನ್ ಭಾಗವತರು ಮುಸಲ್ಮಾನರಿಲ್ದೆ ಹಿಂದುತ್ವ ಇಲ್ಲ ಅಂತ ಹೇಳ್ತಾರೆ ಹಾಗಿದ್ರೆ ಮುಸಲ್ಮಾನರ ವಿರುದ್ಧ ಯಾಕೆ ಮಾತನಾಡ್ತೀರಿ ಹಾಗಿದ್ರೆ ಮಸೀದಿ ಮುಂದೆನೆ ಹೋಗಿ ಯಾಕೆ ಕುಣಿತೀರಿ ಹಾಗಿದ್ರೆ ಮಸೀದಿ ಮುಂದೆನೆ ರೂಟ್ ಮಾರ್ಚ್ ಯಾಕೆ ಹೋಗ್ಬೇಕು ಅದು ಇಲ್ಲದೆ ನೀವು ಯೋಜನೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಹೌದು ಸರ್ ಎಲ್ಲ ಇದೆ ಕೆಲವು ತಿದ್ದು ಕೆಲವಲ್ಲ ನೀವು ನಾನು ಹೇಳಿದ್ರಲ್ಲಿ ಕೆಲವು ಒಪ್ಪಲ್ಲ ಅಂತ ಹೇಳಿದ್ರೆ ಅದನ್ನು ಹೇಳಿ ನಾನು ನಾನು ನನ್ ತಪ್ಪಿದ್ರೆ ಸರಿ ಮಾಡ್ಕೊಂತೀನಿ ನಿಮ್ ತಪ್ಪಿದ್ರೆ ನಿಮ್ ಪ್ರಮುಖರಿಗೆ ಹೇಳಿ ಸರಿ ಮಾಡಿ ಹ್ಮ್ ಹೇಳಿ ಈಗಲೂ ಕೇಳಿ ಸರಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅದು ನಿಮ್ಗೆ ಗೊತ್ತಿದೆ ಏನು ಅಲ್ಲ ಕೇಳಿದ ಪ್ರಶ್ನೆಗೆ ನಾನು ಕೇಳಿದ ಪ್ರಶ್ನೆಗಳನ್ನ ಬೆಳಿಗ್ಗೆ ನಾಯಕರು ಬಹಿರಂಗವಾಗಿ ನನ್ನ ಜೊತೆಯಲ್ಲಿ ಕೂತ್ಕೊಂಡು ಒಪ್ಕೊಳ್ಳಿಕ್ಕೆ ಸಿದ್ಧವಾಗಿದಾರಾ ಸರಿ ಅಂದ್ರೆ ನಾವು ನೀವು ಎಷ್ಟೋ ವೇಸ್ಟು ಸರಿ ಬೆಳಿಗ್ಗೆ ಸ್ನಾನ ಸ್ನಾನ ಮಾಡ್ದೆ ತಿಂಡಿ ತಿಂತೀವಿ ಒಂದು ಆಗಿ ಹೇಳ್ತಾ ಇದ್ದೀನಿ ಈಗ ಸಂಘದಲ್ಲಿ ಸ್ನಾನ ಮಾಡದೆ ಬೆಳಿಗ್ಗೆ ತಿಂಡಿ ತಿಂತಿರಿ ಅಂತ ಹೇಳ್ತಾರೆ ಅವ್ರ ಜ್ಯೋತಿಷ್ಯದ ಪ್ರಕಾರ ಇದ್ರ ಪ್ರಕಾರನೇ ಏನು ಶಾಸ್ತ್ರೋಕ್ತವಾಗಿ ಅವ್ರೇನು ಸಂಘದಲ್ಲಿ ಇರಲ್ಲ ಏನು ಉಳಿಕಾಲ ರಾಹುಕಾಲ ಅದ ಈಗ ನಾನು ಜ್ಯೋತಿಷ್ಯದ ಜ್ಯೋತಿಷದ ಬಗ್ಗೆ ಮಾತೇ ಆಡಿಲ್ಲ ಅದ್ ಯಾಕಬೇಕಿಲ್ಲಿ ನಾನು ವಿಚಾರವನ್ನ ನೇರ ನೇರ ಮಾಡ್ತಾ ನಾನು ಅದನ್ನ ಬಿಟ್ಟು ಬೇರೆ ಮಾತೇ ಆಡಿಲ್ಲ ನೀವು ನೇರ ವಿಚಾರಕ್ಕೆ ಬನ್ನಿ ಇದನ್ನ ನಿಮ್ಮ ಈಗ ನೀವೇನೇನು ತಪ್ಪಾಗಿದೆ ತಪ್ಪಾಗಿದೆ ಅಂತ ಹೇಳ್ತಿದ್ರಲ್ಲ ಆ ತಪ್ಪುಗಳನ್ನ ಪ್ರಾಂತ ಪ್ರಚಾರಕರು ಪ್ರಾಂತ ಚಾಲಕರು ಪ್ರಾಂತ ಕಾರ್ಯವಾಹರು ನೇರವಾಗಿ ನನ್ನ ಜೊತೆಗೆ ಡಿಬೇಟಿಗೆ ಬರ್ಲಿಕ್ಕೆ ಸಾಧ್ಯ ಇದೆಯಾ ನಾನು ಬರ್ಲಿಕ್ಕೆ ರೆಡಿ ಇದ್ದೀನಿ ಡಿಬೇಟಲ್ ಬಂದು ಮಾಧ್ಯಮಗಳು ಮುಂದೆ ಅದನ್ನ ಒಪ್ಕೊಳ್ಳಿ ತಪ್ಪಾಗಿರೋದನ್ನ ನೀವ್ ಯಾವ ರೀತಿ ತಪ್ಪಾಗಿದೆ ಅಂತ ಹೇಳಿದ್ರಲ್ಲ ತಪ್ಪನ್ನ ಒಪ್ಕೊಳ್ಳಿ ಇಲ್ಲ ತಪ್ಪನ್ನ ಸರಿ ಮಾಡ್ಕೊಳ್ತೀವಿ ಇಂತಹ ಅನೀತಿವಂತರು ಅತ್ಯಾಚಾರಿಗಳು ವ್ಯಭಿಚಾರಿಗಳು ಭ್ರಷ್ಟರು ಅಂತ ಯಾರ್ಯಾರಿದ್ದಾರೆ ಅವ್ರು ಯಾರನ್ನು ಕೂಡ ನಾವು ಸಂಘದ ಸ್ವಯಂ ಸೇವಕರು ಅಂತ ಒಪ್ಪೋದಿಲ್ಲ ಒಂದ್ಸೇ ಸ್ವಯಂ ಸೇವಕ್ ಎ ಸ್ವಯಂ ಸೇವಕ್ ಜೀವನ ಪರ್ಯಂತ ಸ್ವಯಂ ಸೇವಕ್ ಇದೆಲ್ಲ ಸುಳ್ಳು ಅಂತ ಹೇಳ್ತೀರಾ ಇಲ್ಲಿವರೆಗೂ ಇದನ್ನೆಲ್ಲವನ್ನು ನೀವಿದೇವಕ್ ಸ್ವಯಂ ಸೇವಕ್ ಅಂತ ಹೇಳ್ತಾ ಇದ್ರಿ ಅದು ಇನ್ ಮುಂದೆ ಇರಲ್ಲ ಅಂತ ಹೇಳ್ತೀರಾ ಸರಿ ಏನೋ ಒಂದು ಕೆಲವು ಸಂದರ್ಭದಲ್ಲಿ ನೀವ್ ಹೇಳ್ದಂಗೆ ಇದಾಗಿದೆ ನಾನು ಮಾತಾಡ್ತೀನಿ ಖಂಡಿತವಾಗಿ ತಿದ್ಕೋಬೇಕಾಗತ್ತೆ ಕೆಲವು ಅದೆಂತೂ ಒಪ್ಕೊಂತೀನಿ ನೋಡಿ ಯಾವಾಗ ತಿದ್ದಕೊಳ್ಳೋದು ಅಂತಂದ್ರೆ ಈ ಶತಮಾನ ಆಚರಣೆ ಮಾಡಬೇಡಿ ಬರೀ ಸುಳ್ಳು ಮೋಸ ವಂಚನೆಯ ಮೂಲಕ ದೇಶದ ಜನತೆಗೆ ನಂಬಿಕೆ ದ್ರೋಹ ಮಾಡಿ ಜನರ ಹೆಣಗಳನ್ನ ಬೀದಿಯಲ್ಲಿ ಬೀಳಿಸಿ ಈ ದೇಶದ ವಿನಾಶಕ್ಕೆ ಕಾರಣ ಆಗಿರುವಂತದ್ದು ಆರ್ ಎಸ್ ಎಸ್ ಸೇವೆಯ ಮುಖವಾಡದಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ದೋಚಿ ಆಸ್ತಿ ಮಾಡ್ಕೊಂಡಿದೀವಿ ಈ ಎರಡು ವಿಚಾರಗಳನ್ನ ಇರುವುದರಿಂದ ನಾವು ಆರ್ ಇದು ದೇಶದ್ರೋಹಿ ಸಂಸ್ಥೆಯಾಗಿದೆ ಅನ್ನುವಂಥದ್ದನ್ನ ನಾನು ಹೇಳ್ತಾ ಇರೋದನ್ನ ಇನ್ನು ಮುಂದೆ ದೇಶ ಭಕ್ತರ ಸಂಸ್ಥೆಯಾಗಿ ಮಾರ್ಪಡಿಸ್ತೀವಿ ಅಲ್ಲಿವರೆಗೆ ಈ ಶತಮಾನೋತ್ಸವ ಆಚರಣೆ ಮಾಡೋದಿಲ್ಲ ಅಂತ ಒಪ್ಕೊಂತೀರಾ ಸರ್ ಈಗ ಆರ್ ಎಸ್ ಎಸ್ ಅಂತ ನಾನೂರ ನಲ್ವತ್ತು ವರ್ಷದಿಂದ ಇದ್ದೀವಿ ಎಲ್ಲ ಜನರಲ್ ಆಗಿ ಸ್ವಯಂ ಸೇವಕರು ಈಗ ಇಲ್ಲಿ ಕೊಳ್ಳೆ ಇದ್ದಾರೆ ಎಲ್ಲಿದೆ ಅಂತ ನಮ್ಗೆ ಗೊತ್ತಿಲ್ಲ ಅವ್ರು ಜನರಲ್ ಆಗಿ ನಿಮ್ಗೆ ಹೇಳ್ತಾ ಇರೋದು ನಾನು ಆ ಆ ಸಂಘದ ಹಣ ಆರ್ ಎಸ್ ಎಸ್ ಹೆಸರಿನಲ್ಲಿ ಇದೆಯಾ ಬೇರೆಯವರ ಹೆಸರಿನಲ್ಲಿ ಇದೆಯಾ ನೀವು ವ್ಯವಸ್ಥಾ ಪ್ರಮುಖರು ನಿಮ್ಮ ಹೆಸರಿನಲ್ಲಿ ನಿಮ್ಮ ಹೆಸರಿನಲ್ಲಿ ಅಕೌಂಟ್ ಇತ್ತು ಗುರುದಕ್ಷಿಣೆಯ ಹಣ ನಿಮ್ಮ ಅಕೌಂಟ್ ಅಲ್ಲಿ ಇರ್ತಿತ್ತು ಹಾಗಿದ್ದರೆ ಅದು ಆರ್ ಎಸ್ ಎಸ್ ನ ಹೆಸರಿಂದ ಇಡಂತ ಬಿಟ್ಟು ನಿಮ್ಮ ಹೆಸರಿನಲ್ಲಿ ಇರ್ತಿತ್ತು ಗುರುದಕ್ಷಿಣೆ ಹಣ ಅಂದರೆ ಇದು ಮೋಸ ವಂಚನೆ ಅಲ್ಲವಾ ಮೋಸ ವಂಚನೆ ಆಗಿದ್ಮೇಲೆ ಶತಮಾನದ ಪೂರ್ತಿ ಮೂರು ವರ್ಷಗಳು ಬರೀ ದೇಶಕ್ಕೆ ಮೋಸ ಮಾಡಿಕೊಂಡು ಬಂದಂತಹ ಸಂಘದ ಸ್ವಯಂ ಸೇವಕರು ಅಂದ್ರೆ ನೀವು ಸೇರಿದ ಹಾಗೆ ಸಂಘದ ಪ್ರಚಾರಕರು ಹೇಗೆ ನೈತಿಕತೆಯನ್ನು ಉಳಿಸ್ಕೊಂಡಿದೀವಿ

ಅದು ಟ್ರಸ್ಟ್ ಅಲ್ಲ ಟ್ರಸ್ಟ್ ಇದೆ ಆರ್ ಎಸ್ ಎಸ್ ಕಾರ್ಯಾಲಯ ಇಲ್ಲ ಆದ್ರೆ ಇಡೀ ದೇಶದ ತುಂಬಾ ಕೇಶವ ಕೃಪಾ ಅಂದ್ರೆ ಆರ್ ಎಸ್ ಎಸ್ ಕಚೇರಿ ಅಂತ ಹೇಳ್ತಾ ಇದೀರಿ ಹೋಗ್ಲಿ ರೆಂಟಲ್ ರೆಂಟಲ್ ಬಾಡಿಗೆ ಏನಾದ್ರೂ ನೀವು ಕೊಡ್ತಾ ಇದ್ದೀರಾ ಇಲ್ಲ ರೆಂಟಲ್ ಬಾಡಿಗೆ ಇಲ್ಲ ಅಂದ್ರೆ ನಿಮ್ಮ ಆರ್ ಎಸ್ ಎಸ್ ಕಚೇರಿ ಹೆಂಗಾಯ್ತು ಯಾದವ ಸೇವಾ ಪ್ರತಿಷ್ಠಾನ ಬೆಂಗಳೂರು ಮಹಾನಗರದ ಸಂಘ ಕಾರ್ಯಾಲಯ ಅದು ನೀವೇನಾದ್ರೂ ರೆಂಟಲ್ ಅಗ್ರಿಮೆಂಟ್ ಅಥವಾ ಮತ್ತೊಂದು ಏನಾದ್ರು ಇದೆಯಾ ಇಲ್ಲ ಅಂದ್ರೆ ಅದು ಹೇಗೆ ಆರ್ ಎಸ್ ಎಸ್ ಕಾರ್ಯಾಲಯ ಆಯ್ತು ನೀವು ಇಡೀ ದೇಶದ ಸ್ವಯಂ ಸೇವಕರನ್ನ ಏನೋ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಾಣುವವರೇ ಆಗಿದ್ದಾಗ ನಿಮ್ಮ ನಾಯಕರುಗಳಿಗೆ ಪೊಲೀಸ್ ರಕ್ಷಣೆ ಯಾಕೆ ಬೇಕು ಪೊಲೀಸ್ ರಕ್ಷಣೆ ಅವಶ್ಯಕತೆ ಏನು ನೀವು ಒಳ್ಳೇದೇ ಮಾಡೋಂಗಿದ್ದರೆ ನಿಮ್ಗೆ ಪೊಲೀಸ್ ರಕ್ಷಣೆ ಹಾಗಿದ್ರೆ ನೀವು ಹಿಂದೂ ಮುಸಲ್ಮಾನ್ ಬಾಯಿ ಬಾಯಿ ಸರ್ವೇ ಜನ ಸುಖಿನೋಭವಂತೂ ವಸುದೈವ ಕುಟುಂಬ ಈ ಮೂರು ಘೋಷಣೆಗಳನ್ನ ನೀವು ಒಂದಾಗಿ ಕಾರ್ಯರೂಪಕ್ಕೆ ತಂದಿದ್ದರೆ ಪೊಲೀಸ್ ರಕ್ಷಣೆಯ ಅವಶ್ಯಕತೆ ಇರ್ಲಿಲ್ವಲ್ಲ ಕೊಡ್ತಾರೆ ಅವರೇ ಎಲ್ಲಿ ಬಂದ್ ಕೊಡ್ತಾರ್ರಿ ಕೊಟ್ಟಿರೋದು ಇರಬಹುದು ನಮಗೆ ಬೇಡ ಅಂತ ಹೇಳ್ಬೋದಿತ್ತಲ್ಲ ಆ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯ್ತು ಆ ನಿರ್ಮಾಣ ಆಗಿದ್ದಕ್ಕೆ ಆರ್ ಎಸ್ ಎಸ್ ನವರ ದ್ವಂದ್ವ ನಿಲ್ವೇ ಕಾರಣ ಅಲ್ವಾ ವಸುದೈವ ಕುಟುಂಬ ಸರ್ವೇ ಜನ ಸುಖಿನೋಭವಂತೂ ಇದನ್ನ ನೀವು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ಬಿಟ್ಟಿದ್ದರೆ ಬೇರೆಯವ್ರು ನಿಮ್ಮನ್ನು ಕೊಲ್ಲುವಂತ ಪ್ರಶ್ನೆ ಇರುವಲ್ಲ ನೀವು ಇಲ್ಲಿ ಮಾಂಸ ಮಾರ ಇದು ಏನು ಮುಸಲ್ಮಾನರ ಜೊತೆಯಲ್ಲಿ ವ್ಯಾಪಾರ ಮಾಡಬೇಡಿ ಅಂತ ನಿಮ್ಮ ಸ್ವಯಂ ಸೇವಕರು ಬೀದಿಗಿಳಿದು ಅಭಿಯಾನ ಮಾಡ್ತಾರೆ ಹಾಗಿದ್ದರೆ ಹಾಗಿದ್ದರೆ ವಿದೇಶಗಳಲ್ಲಿ ಇರುವ ನಿಮ್ಮ ಹಿಂದೂ ಬಂಧುಗಳು ಅಂತ ನಿಮ್ಮ ಅಂತಂದ್ರೆ ನಮ್ಮವರು ಸೇರಿದ ಹಾಗೆ ಈ ಹಿಂದೂ ಬಂಧುಗಳು ಅಲ್ಲಿ ಹಾಕಿದ್ದಾರೆ ಮುಸಲ್ಮಾನ ದೇಶಗಳಲ್ಲಿ ಕ್ರಿಶ್ಚಿಯನ್ ದೇಶಗಳಲ್ಲಿ ಹಾಗಿದ್ರೆ ಅಲ್ಲಿ ಅವ್ರು ಹೋಗಿರೋದು ಯಾವ ಟೇಸ್ಟ್ ಗೋಸ್ಕರ ಹೋಗಿದ್ದಾರೆ ನಿಮ್ಮ ಮಕ್ಕಳು ಅಲ್ಲಿ ಓದ್ತಾ ಇದಾರಲ್ಲ ಅಲ್ಲಿ ಯಾಕೆ ಹಾಗಿದ್ರೆ ವಾಪಸ್ ಕರ್ಸ್ಕೊಂಡ್ಬಿಡಿ ಹಾಗಿದ್ರೆ ನೀವ್ ಯಾವಾಗ ಇದೆಲ್ಲ ಸರಿ ಮಾಡ್ಕೊಳ್ಳೋದು ಹಾಗಿದ್ರೆ ಶತಮಾನದ ಸಂಭ್ರಮ ಅನ್ನೋದು ಮೂರ್ಖರ ಸಂಭ್ರಮ ಅಥವಾ ಭಯೋತ್ಪಾದಕರ ಸಂಭ್ರಮ ಅಥವಾ ಈ ದೇಶದ ಜನತೆಗೆ ಹೆದರಿಸಿ ಬೆದರಿಸಿ ನಾವು ಹೀಗೆ ನಮ್ಮ ಇದನ್ನ ನೀವು ಒಪ್ಕೊಳ್ಳಬೇಕು ಇಲ್ಲ ಅಂದ್ರೆ ನಿಮ್ಮನ್ನ ಮುಗಿಸ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ನಡೀತಾ ಇರುವಂತಹ ಒಂದು ಪ್ರದರ್ಶನವಾ ಶಕ್ತಿ ಪ್ರದರ್ಶನವಾ ತಪ್ಪ ತಪ್ಪಾಗಿದೆ ಅದು ತಿದ್ಕೋಬೇಕು ಅದು ಏನು ಮಾಡೋಕು ಆಗಲ್ಲ ಅದು ಹಿತದೃಷ್ಟಿಯಲ್ಲಿ ಎಲ್ಲರ ಒಂದು ಸಾಮಾಜಿಕ ಹಿತದೃಷ್ಟಿಯಲ್ಲಿ ತಿದ್ದೋಬೇಕಾಗ ಯಾವಾಗ ಹಾಗಿದ್ರೆ ಈ ಶತಮಾನ ಸಂಭ್ರಮ ಆಚರಣೆಯಲ್ಲಿ ಇದರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ಬೋದಾ ಶತಮಾನದ ಸಂಭ್ರಮದ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದಾ ಹೇಳಿ ಇಲ್ಲ ನಿಮ್ಮ ಇದು ನೇರವಾಗಿದೆ ಅದನ್ನ ಯಾವ ರೀತಿ ಹೇಳಿ ಈಗ ನೀವು ಮಾತಾಡಿದ ಅದೆರಡನೇ ಮಾತ್ರ ಇಲ್ಲ ಅದನ್ನ ಸರಿ ಮಾಡ್ಕೋಬೇಕಾಗತ್ತೆ ಏನು ಅಂತ ಅದ್ರದ್ದು ಹಿರಿಯರ ಆಲೋಚನೆ ಮಾಡಿ ನಿಮ್ಮ ಹತ್ರ ಮಾತಾಡ್ತಾ ನನ್ನ ಹತ್ರ ಮಾತನಾಡಿ ಏನು ಪ್ರಯೋಜನ ಇಲ್ಲ ನನ್ನ ಹತ್ರ ಮಾತನಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ ಟೂ ಲೇಟ್ ಟೂ ಲೇಟ್ ನೀವು ನನ್ನ ಹತ್ರ ಬಂದು ಮಾತನಾಡ್ಲಿಕ್ಕೆ ನನ್ನ ಜೊತೆಯಲ್ಲಿ ಮಾತುಕತೆಗೆ ಬರ್ತೀವಿ ಮೊದಲು ರಿಜಿಸ್ಟ್ರೇಷನ್ ಮಾಡಿ ಸಂವಿಧಾನ ಒಪ್ಪಿದೀವಿ ಅಂತ ಬರಬೇಕು ವಿತ್ಔಟ್ ಸಂವಿಧಾನ ಒಪ್ಪಲೇಬೇಕಲ್ಲ ಇಲ್ಲ ಒಪ್ಪಿಲ್ಲ ಸಂಘ ಒಪ್ಪಿಲ್ಲ ರಿಜಿಸ್ಟ್ರೇಷನ್ ಆದ್ರೆ ಸಂಘದ ಹಾಗೆ ಅದನ್ನು ಹೇಳ್ಬಿಡ್ತೀನಿ ನಿಮಗೆ ಈ ದೇಶದ ಯಾವುದೇ ಪ್ರಜೆ ಅಂದರೆ ನೇಣ ಹಾಕೊಳಗಿಲ್ಲ ದೇಶ ಬಿಟ್ಟು ಹೋಗಂಗಿಲ್ಲ ಸತ್ತಂತ ವ್ಯಕ್ತಿಯನ್ನ ಮನೆಯಲ್ಲಿ ಪ್ರಿಸರ್ವ್ ಮಾಡೋ ಹಾಗಿಲ್ಲ ಅಂತ್ಯಕ್ರಿಯೆ ಕ್ರಿಯೆ ಮಾಡಲೇಬೇಕು ನಾವು ಸಂಪಾದಿಸಿದ ಹಣಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟಲೇಬೇಕು ಇದೆಲ್ಲವೂ ಕಾನೂನು ಚೋಟ ಅಷ್ಟೇ ಅಲ್ಲ ಒಬ್ಬ ಎಂ ಬಿ ಬಿ ಎಸ್ ಎಲ್ ಎಲ್ ಬಿ ಇಂಜಿನಿಯರು ಸಿ ಎ ಮಾಡದಿರೋ ಅಂತವನು ಅವನು ಓದಿದ್ರು ಕೂಡ ಅವನಿಗೆ ಯೋಗ್ಯತೆ ಇದ್ರು ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಒಂದು ಬೇಬಿ ಸಿಟ್ಟಿಂಗ್ ಮಾಡ್ಬೇಕಾದ್ರೂ ಒಂದು ರಿಜಿಸ್ಟ್ರೇಷನ್ ಬೇಕು ನಾನು ನನ್ನ ಸ್ವಂತ ಮನೆಯಲ್ಲಿ ನಮ್ಮೂರಿನಲ್ಲಿ ಬೆಳೆದಂತಹ ನನ್ನ ಜಮೀನಿನಲ್ಲಿ ಬೆಳೆದಂತಹ ಬೆಳೆ ಭತ್ತವನ್ನ ಮಾರಾಟ ಮಾಡಬೇಕು ಅನ್ನೋದಾದ್ರೆ ಅದಕ್ಕೆ ಟ್ರೇಡ್ ಲೈಸೆನ್ಸ್ ಬೇಕು ಅಂದ್ರೆ ಕಾನೂನು ಎಲ್ಲದಕ್ಕೂ ಇರುವಾಗ ಆರ್ ಎಸ್ ಎಸ್ ನ ಸಂಸ್ಥೆಗೆ ಮಾತ್ರ ಯಾಕೆ ಕಾನೂನು ಇಲ್ಲ ಅಂದರೆ ಕಾನೂನನ್ನ ನೀವು ಒಪ್ಪಿಲ್ಲ ಸಂವಿಧಾನವನ್ನು ಧಿಕ್ಕರಿಸಿದಿರಿ ನಾನು ಬರ್ತೇನೆ ನಿಮ್ಮ ಹತ್ರಕ್ಕೆ ಒಂದ್ ಸರ್ತಿ ಫ್ರೀ ಆಗಿ ನಾನು ಬರ್ತೀನಿ ಖಂಡಿತವಾಗಿ ಆ ಬರೋದಕ್ ಮುಂಚೆ ನಾನು ಹೇಳಿರೋ ಪ್ರಶ್ನೆಗಳಿಗೆ ಸಮರ್ಥವಾದ ಉತ್ತರ ಅಥವಾ ಅದಕ್ಕೆ ಎವಿಡೆನ್ಸ್ ತಗೊಂಡ್ಬರ್ಬೇಕು ಸುಮ್ನೆ ಈಗ ನಾನು ಮಾತನಾಡಿದ್ದೆ ಮತ್ತೆ ಗಂಟೆ ಗಟ್ಟಲೆ ಮಾತನಾಡೋದ್ರಲ್ಲಿ ಅರ್ಥ ಇಲ್ಲ ನಾನು ಬರ್ತೀನಿ ಅನೌಪಚಾರಿಕವಾಗಿ ಮಾತಾಡಬೇಕಾದ್ರೂ ಬರ್ತೀನಿ ಇಷ್ಟ ವರ್ಷ ಆದಮೇಲೆ ಈಗ ಬರ್ತಿದ್ದೀರಿ ಅಂತಂದ್ರೆ ನಾನು ಅನುಮಾನದಿಂದ ನೋಡ್ಬೇಕಾಗತ್ತೆ ನಿಮ್ಮನ್ನ ನೀವೇ ಅಲ್ಲಿಗೆ ಬಂದ್ರೆ ಅಲ್ಲಿಗೆ ಬರ್ತೀನಿ ಅಲ್ಲ ನಾನು ಹೇಳಿದ್ನಲ್ಲ ಇಷ್ಟು ವರ್ಷ ನನ್ನನ್ನ ನೋಡ್ಲಿಲ್ಲ ನನ್ನ ವಿಚಾರ ಇವತ್ತೇನ್ ಗೊತ್ತಿರೋದಲ್ಲ ಅಲ್ಲ ಗೊತ್ತಿದೆ ಮಾತಾಡ್ತಾ ಇರ್ತೀನಲ್ಲ ಇಲ್ಲಪ್ಪ ಯಾವಾಗ್ಲೂ ಇಲ್ಲ ಎಷ್ಟು ವರ್ಷಗಳ ತಿಂಗಳಿಂದ ಮಾತಾಡಿದ್ನಲ್ಲ ಬಂದಿದ್ರಲ್ಲ ಸರ್ ನಾನು ಮೆಡಿಕಲ್ ಇಲ್ಲಿ ನೀವು ಬನ್ನಿ ಆದ್ರೆ ನಾನು ಹೇಳಿರೋ ವಿಚಾರ ಸ್ಪಷ್ಟ ಅದರಲ್ಲಿ ಯಾವುದೇ ಕಾಂಪ್ರೊಮೈಸ್ ಇಲ್ಲ ಮೆಡಿಕಲ್ ಅಂತ ಬಂದ ಮನೆಗೆ ಬರ್ತಾ ಇದ್ರಲ್ಲ ನೀವು ಏನಕ್ಕೆ ನಮ್ಮ ಮನೆಗೆ ಬಂದಿದ್ರು ಅವರು ಗ್ರಾಂಡ್ ಮಟ್ಟ ಸಿಟಿ ಇಲ್ಲಿ ಬರೇಗೌಡ ಕಾಂಪೌಂಡ್ ಸಿಟಿ ಎಕ್ಸ್ಟೆನ್ಷನ್ ಮೆಡಿಕಲ್ ರೆಪ್ರೆಸೆಂಟೇಟಿವ್ ನಾನು ನಿಮ್ಮ ಮನೆಗೆ ಪ್ರಚಾರಕ್ಕೆ ಕೇಂದ್ರಕ್ಕೆ ನಮ್ಮ ಮನೆಗೆ ಬಂದಿದ್ರಲ್ಲ ಅಲ್ಲಿ ನಿಮ್ಮ ನಿಮ್ಮ ಕೋಲಾರದಲ್ಲಿ ಇದ್ದಾಗ ಬಂದಿದ್ದೀನಿ ಕೋಲಾರದಲ್ಲಿ ಇದ್ದಿದ್ದು 89 ನೇ ಇಸ್ವಿ ಅದೇ ಅದೇ ಅವರಿಗೆ ಬಂದಿದ್ರು ಒಂದೇ ಕೋಲಾರದಲ್ಲಿ ಇದ್ದಿದ್ದು 89 ನೇ ಇಸ್ವಿ ಈಗಾಗಲೇ ಆಯ್ತು 89 ಅಂದ್ರೆ 26 ವರ್ಷ ಆಯ್ತು ಅಲ್ಲ ಆಮೇಲೆ ಒಂದು ವಿಜಿಟ್ ಬಂದಿದ್ರು ಬಂದ್ವಾಗಿದ್ದೀರಿ ನೀವು ಇರಬಹುದು ಇರಬಹುದು ನಾನು ಎರಡ್ ಸಾವಿರದ ಹದಿನಾಲ್ಕರಿಂದ ಅಷ್ಟೇನೆ ಯಾರ್ದು ಮನೆಗೆ ಯಾವ್ದೇ ಸ್ವಯಂ ಸೇವಕರು ಮನೆಗೆ ಅಥವಾ ಸಂಪರ್ಕ ಮಾಡದ್ದು ಹದಿನಾಲ್ಕೇ ಹದಿನಾಲ್ಕು ಮುಂಚೆ ಬಂದಿದ್ದೀನಿ ಅಂದ್ರೆ ಮಾತಾಡ್ತಾ ಇದ್ದೆ ಆಗ್ಲಿ ಆಗ್ಲಿ ಸರಿ ಸರ್ ಸರಿ ಖಂಡಿತವಾಗಿಯಾ ಆಯ್ತು ನಮಸ್ಕಾರ ನಮಸ್ಕಾರ ಧನ್ಯವಾದ ಧನ್ಯವಾದ